ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನ್ ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಸಹ ಪ್ರಾಯೋಜಕರು Kalbavi consumer foods.
The beginning of everything. Abharan.
ನೋವು ರಹಿತ ಜೀವನಕ್ಕಾಗಿ ಅಮೃತ್ ನೋನಿ ಆರ್ಥೋ ಪ್ಲಸ್.
ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Tension gone.
Nippon Paint.
McCoy, promise of happiness from the house of VK Group.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ದಿವ್ಯ ಕೃಷ್ಣ ಶಿಲೆಯಲ್ಲಿ ಶೋಭಿಸುವ ಸುಂದರಿ ಸರ್ವದೋಷ ಪರಿಹಾರಿಣಿ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಅಕ್ಟೋಬರ್ 3ರ ಗುರುವಾರದಿಂದ ಅಕ್ಟೋಬರ್ 13ರ ಭಾನುವಾರದವರೆಗೆ ಶ್ರೀ ಕ್ಷೇತ್ರದಲ್ಲಿ ವಿವಿಧ ಪೂಜೆಗಳೊಂದಿಗೆ ಶ್ರೀದೇವಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತದೆ.
ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ. ಓ ನಿನ್ನ ಪೂಜೆಗೆ ಬಂದೇವಮ್ಮ ಈ ನಿನ್ನ ಗುಡಿಗೆ, ನಮ್ಮ ಪೂಜೆಯನ್ನು ನೀ ಸ್ವೀಕರಿಸಿ ಹರಸಮ್ಮ ನಮಗೆ. ಓ ನಿನ್ನ ಪೂಜೆಗೆ ಬಂದೇವಮ್ಮ ಈ ನಿನ್ನ ಗುಡಿಗೆ, ನಮ್ಮ ಪೂಜೆಯನ್ನು ನೀ ಸ್ವೀಕರಿಸಿ ಹರಸಮ್ಮ ನಮಗೆ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ.
ಬಿಸಿ ರೋಡ್ನ ಹೃದಯ ಭಾಗದಲ್ಲಿರುವ ಚಂಡಿಕಾ ಪರಮೇಶ್ವರಿ ದೇವಸ್ಥಾನ ಮೊದಲು ಬಂಟ್ವಾಳದ ಕೇಂದ್ರ ಸ್ಥಳವಾದ ಜೋಡು ಮಾರ್ಗದಲ್ಲಿ ಹಲವು ಶತಮಾನಗಳ ಹಿಂದೆಯೇ ಇತ್ತು ಎಂದು ಪ್ರತೀತಿ ಇದೆ. ಆನಂತರ ಅದು ಭೂಗತವಾಗಿ ಹೋಗಿತ್ತು.
ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ. ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ. ನೀ ಕೃಪೆ ತೋರಲು ಕಲ್ಲು ಹೂವಾಯಿತು, ಬರಿ ಬೊಗಸೆ ನೀರು ನೂರು ನದಿಯಾಯಿತು, ಸಣ್ಣ ಗರಿಕೇನು ಮರವಾಯಿತು, ಸಣ್ಣ ಗರಿಕೇನು ಮರವಾಯಿತು.
ಎಂಥ ಕರುಣೆ ನಿನದು ಜಗದೀಶ್ವರಿ, ಶರಣು ದುರ್ಗಾ ಪರಮೇಶ್ವರಿ.
ಸುಮಾರು 30 ವರ್ಷಗಳ ನಿರಂತರ ಪರಿಶ್ರಮದಿಂದ ಹಲವು ಮಂದಿ ಭಕ್ತ ಜನರಿಂದ ಹಿಂದೆ ದೇವಾಲಯವಿದ್ದ ಜಾಗದಲ್ಲಿ ಮತ್ತೆ ದೇಗುಲ ಪುನರ್ ನಿರ್ಮಾಣವಾಯಿತು.
ಅಮ್ಮ ದುರ್ಗಾ ಪರಮೇಶ್ವರಿ ನಮ್ಮಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ. ನಿನ್ನ ಧ್ಯಾನದಿಂದ ಮನಸ್ಸು ಹಗುರಾಗಿ ಹೋಯ್ತಮ್ಮ, ನಿನ್ನ ಧ್ಯಾನದಿಂದ ಮನಸ್ಸು ಹಗುರಾಗಿ ಹೋಯ್ತಮ್ಮ. ಶ್ರೀ ದುರ್ಗೆಯೇ ನಿನ್ನ ನಾಮವೇ ನನ್ನ ಉಸಿರುಸಿರಲ್ಲೂ ಬೆರೆತಿದೆಯಮ್ಮ, ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿ ಅಮ್ಮ, ತಾಯಿ ನಮ್ಮಮ್ಮ ದುರ್ಗಾ ಪರಮೇಶ್ವರಿ ಅಮ್ಮ. ಅಮ್ಮ ದುರ್ಗಾ ಪರಮೇಶ್ವರಿಯೇ ನಮ್ಮಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ, ನಿನ್ನ ದಯೆಯಿಂದ ನಮ್ಮ ಬಾಳು ಬೆಳಕಮ್ಮ.
ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಲಯನ್ ಪಿ ಲೋಕನಾಥ್ ಶೆಟ್ಟಿ ನವರಾತ್ರಿಯ ಕುರಿತು ಈ ರೀತಿ ಹೇಳುತ್ತಾರೆ.
ಚಂಡಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಇವತ್ತಿಗೆ ಸಾಧಾರಣ 22 ವರ್ಷಗಳ ಹಿಂದೆ ಪುನರ್ಜೀವಗೊಂಡು ಅದ್ಧೂರಿಯ ಬ್ರಹ್ಮಕಲಶ ನಡೆದಿರ್ತಾರೆ. ತದನಂತರ 2022ರಲ್ಲಿ ತಿರುಗಿ ಬ್ರಹ್ಮಕಲಶಗೊಂಡು ಸಂಪನ್ನಗೊಂಡು ಅತಿ ವಿಜೃಂಭಣೆಯಿಂದ ಭಕ್ತರ ಊರವರ ಸಹಕಾರದಿಂದ ಅತಿ ವಿಜೃಂಭಣೆಯಿಂದ ಬ್ರಹ್ಮಕಲಶ ನಡೆದಿರ್ತಾರೆ. ತದನಂತರ ಆಡಳಿತ ಮಂಡಳಿಯ ಸಮಿತಿಯವರು ಊರವರ ಸಹಕಾರದಿಂದ ಪ್ರತಿನಿತ್ಯ ಹಂತ ಹಂತವಾಗಿ ನಡೆಯುವಂತಹ ಜಾತ್ರೆಯನ್ನು ಕೂಡ ಸಮರ್ಪಕವಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಈ ಹಿಂದಿನ ಅಧ್ಯಕ್ಷರುಗಳು ಕೂಡ ಹೆಚ್ಚಿನ ರೀತಿಯಲ್ಲಿ ಇದಕ್ಕೆ ಒತ್ತು ಕೊಟ್ಟು ಈ ದೇವಸ್ಥಾನ ನಡೆಸುವ ಕಾರ್ಯದಲ್ಲಿ ಅವರು ಕೂಡ ಕೈಲಾದಷ್ಟು ಶ್ರಮಿಸಿದ್ದಾರೆ. ಹಾಗೆಯೇ ಈಗ ಇವತ್ತು ತಾನೇ ಮೊದಲುಗೊಂಡು ನವರಾತ್ರಿ ಉತ್ಸವವನ್ನು ನಾವು ಪ್ರತಿ ವರ್ಷದಂತೆ ಅದ್ಧೂರಿಯಾಗಿ ನಡೆಸುವಂಥ ಕಾರ್ಯಕ್ರಮವನ್ನು ಕೂಡ ಭಕ್ತಾದಿಗಳ ನೆರವಿನಿಂದ ಜರುಗಿಸಲಿಕ್ಕೆ ನಡೆಸಿಕೊಂಡು ಬರಲಿಕ್ಕೆ ಅನುವು ಮಾಡಿದೆ. ಇವತ್ತು ಬೆಳಗ್ಗೆ ಗಣಹೋಮದಿಂದ ಮೊದಲುಗೊಂಡು ಇನ್ನು ಪ್ರತಿನಿತ್ಯವೂ ಭಜನೆ ಇನ್ನಿತರ ಕಾರ್ಯಕ್ರಮ, ಗಣಹೋಮ, ಹಾಗೆಯೇ ಹೂವಿನ ಪೂಜೆ ಇನ್ನಿತರ ಪೂಜೆಗಳಲ್ಲಿ, ಹಾಗೆಯೇ ಸಂಜೆ ಕಾಲ ರಂಗಪೂಜೆಯೊಂದಿಗೆ ಎಲ್ಲವನ್ನು ಪ್ರತಿನಿತ್ಯವೂ ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆಯೇ 8ನೇ ತಾರೀಕಿಗೆ ಚಂಡಿಕಾ ಹೋಮವನ್ನು ಕೂಡ ಅದ್ಧೂರಿಯಾಗಿ ಭಕ್ತರ ಸೇವೆ ಮೂಲಕವಾಗಿ ನಾವು ಹಮ್ಮಿಕೊಂಡಿದ್ದೇವೆ. ಅದೇ ವಿಷಯ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ತಮ್ಮೆಲ್ಲರ ಸಹಕಾರದಿಂದ ಅದನ್ನು ಕೂಡ ಮಾಡಿಕೊಂಡು ವರ್ಷಂಪ್ರತಿ ಬರ್ತಾ ಇದ್ದೇವೆ. ಹಾಗೆಯೇ ನಾವು ವಿಶೇಷವಾಗಿ ಊರವರಿಗೆ ತೆನೆಯನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ. ಅದನ್ನು ಗದ್ದೆಗೆ ಹೋಗಿ ಆ ತೆನೆಗೆ ಗದ್ದೆಯಲ್ಲೇ ಪೂಜೆ ಮಾಡಿಸಿ ತದನಂತರ ವಿಜೃಂಭಣೆಯನ್ನು ತಂದು ಅದನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ನಾವು ಪ್ರತಿ ವರ್ಷವೂ ಅದನ್ನು 12ನೇ ತಾರೀಕೆಂದು ನಾವು ಜರುಗಿಸ್ತಾ ಇದ್ದೇವೆ. ಹಾಗೆಯೇ ಮಕ್ಕಳಿಗೆ ವಿದ್ಯಾರಂಭ ಅದನ್ನು ಕೂಡ ಈ ವರ್ಷ 13ನೇ ತಾರೀಕಿಗೆ ಆದಿತ್ಯವಾರದಂದು ವಿಜಯದಶಮಿಯಂದು ಅದನ್ನು ಕೂಡ ಹಮ್ಮಿಕೊಳ್ತಾ ಇದ್ದೇವೆ. ಪ್ರತಿನಿತ್ಯ ಊರ ಸಹಕಾರದಿಂದ ಆದಷ್ಟು ಆರ್ಥಿಕ ಕೊರತೆ ಇದ್ದಿರುವುದು ಯಾವುದಾಗ ಪೂಜೆ ಪುರಸ್ಕಾರಗಳಿಗೆ ತೊಂದರೆ ಆಗದಂತೆ ಅದನ್ನು ನಡೆಸ್ಕೊಳ್ತಾ ಬರ್ತಿದ್ದೇವೆ. ಪ್ರತಿ ವರ್ಷದಿಂದ ವರ್ಷಕ್ಕೆ ಕೆಲವೊಂದು ಜಾತ್ರೆ ಇನ್ನಿತರ ಪ್ರತಿಷ್ಠಾ ದಿವಸವನ್ನು ಕೂಡ ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹಾಗೆಯೇ 3 ಜನ ಅರ್ಚಕರು ಕೂಡ ಇದ್ದಾರೆ. ಯಾವುದಕ್ಕೆ ಭಕ್ತಾದಿಗಳ ಸೇವೆಗೆ ಚ್ಯುತಿ ಬಾರದಂತೆ ಅವರು ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಹೆಚ್ಚಿನ ರೀತಿ ಆಸಕ್ತಿ ಹೊತ್ತು ಯಾವುದೇ ಕಾರ್ಯಕ್ರಮವನ್ನು ಕುಂದು ಉಂಟಾಗದಂತೆ ಅವರು ಕೂಡ ಅದರ ಬಗ್ಗೆ ಭಾಗಿಯಾಗುತ್ತೆ. ಇಂದಿನ ಎಲ್ಲ ಟ್ರಸ್ಟ್ಗಳು ಕೂಡ ಕೆಲವೊಂದು ಟ್ರಸ್ಟ್ಗಳು ಅವರ ತೊಡಗಿಸಲಿಕ್ಕೆ ಕಷ್ಟ ಆಗಿದೆ. ಆದರೂ ಅವರ ಇನ್ನಿತರ ಸಹಕಾರವನ್ನು ನಾವು ಸದಾ ಯಾಚಿಸ್ತೇವೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ದೇವಿಯ ಪ್ರಸಾದವನ್ನು ಸ್ವೀಕರಿಸಿ ಇನ್ನೂ ಹೆಚ್ಚಿನ ಸೇವೆಯನ್ನು ಅವರಿಗೆ ಒದಗಿಸಿಕೊಡುವಂತೆ ನಾವು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಹಾಗೆಯೇ ನಾಗದೇವರು ಇನ್ನಿತರ ದೈವದೇವರುಗಳು ಕೂಡ ಅದರೊಂದಿಗೆ ನಾವು ಅದನ್ನು ಕೂಡ ಯಾವುದಕ್ಕೂ ಚ್ಯುತಿ ಬಾರದಂತೆ ಇಷ್ಟವರೆಗೆ ನಡೆಸಿಕೊಂಡು ಬರ್ತೇನೆ. ಇನ್ನೂ ಹೆಚ್ಚಿನ ಸಹಕಾರವನ್ನು ನಾವು ಭಕ್ತಾದಿಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದೇವೆ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟದ್ದೇ ಎದುರುಗಡೆ ಇರುವಂತಹ ರಾಮ ಭಜನಾ ಮಂದಿರ ಅದನ್ನು ಕೂಡ ಪುನರುಜ್ಜೀವಗೊಳಿಸಿ ಅದ್ಧೂರಿಯಾಗಿ ವರ್ಷಂಪ್ರತಿ ರಾಮನವಮಿಯಂದು ಅದ್ಧೂರಿಯ ಭಜನೆ ಕಾರ್ಯಕ್ರಮ, ಹಾಗೆ ಪ್ರತಿ ಶನಿವಾರದಂದು ಭಕ್ತಾದಿಗಳ ನೆರವಿನಿಂದ ಭಜನಾ ಕಾರ್ಯಕ್ರಮವನ್ನು ಕೂಡ ಈಗಲೂ ನಡೆಸಿಕೊಂಡು ಬರ್ತಿದ್ದೇವೆ. ಅದು ಕೂಡ ಇದರ ಒಂದು ಸಂಸ್ಥೆ ಅಂತ ಹೇಳಿದಲು ಜೊತೆ ಜೊತೆಯಾಗಿ ಅದಕ್ಕೂ ಕೂಡ ಭಜನಾ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇದೆ.
ಪಾವನಳಾದೇನು ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ, ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ, ಪಾವನಳಾದೇನು ಪರಮೇಶ್ವರಿ. ನಿನ್ನ ನಂಬಿದ ಭಕ್ತರಿಗೆಲ್ಲಿ ಎಂದೂ ಸೋಲಿಲ್ಲ, ನಿನ್ನ ಮರೆತರೆ ಈ ಜಗದಲ್ಲಿ ನಮಗೆ ಬದುಕಿಲ್ಲ. ನಿನ್ನ ನಂಬಿದ ಭಕ್ತರಿಗೆಲ್ಲಿ ಎಂದೂ ಸೋಲಿಲ್ಲ, ನಿನ್ನ ಮರೆತರೆ ಈ ಜಗದಲ್ಲಿ ನಮಗೆ ಬದುಕಿಲ್ಲ. ಮಹಾದೇವಿಯು ನೀನು, ಮಹಾಶಕ್ತಿಯು ನೀನು, ಮಹಾದೇವಿಯು ನೀನು, ಮಹಾಶಕ್ತಿಯು ನೀನು. ಜಯಶಕ್ತಿ ಮಾತೆ ಓ ಭಾಗ್ಯದಾತೆ, ನಿನ್ನನ್ನು ಕಂಡ ನಯನ ಧನ್ಯ ತಾಯಿ, ಪಾವನಳಾದೇನು ಪರಮೇಶ್ವರಿ, ನಿನ್ನ ಪದವ ನಂಬಿ ಕರುಣಾಕರಿ, ಪಾವನಳಾದೇನು ಪರಮೇಶ್ವರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Sadguru Ayurveda gram flour soap,
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ,
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, Kodialbail, Mangaluru.
Sun Premium refine sunflower oil, Family Star.
V Star Boom Cop, ನಡುವಯಸ್ಸಿನವರಿಗೆ ಸಂಜೀವಿನಿ.
ದಿನವಿಡೀ ಪರಿಪೂರ್ಣ ಉಲ್ಲಾಸಕ್ಕೆ ನಿಮ್ಮ ಸಂಗಾತಿ Vidya coffee.
Site visit book ಮಾಡಲು ಇಂದೇ www.v2realty.comಗೆ ಭೇಟಿ ನೀಡಿ.
ದೂರ ಮಾಡುತ್ತ ವರಗಳ ನೀಡುತ್ತ ಹರಸಿ ಕಳಿಸುವೆ ನೀ, ಬರಿಗೈಯಲ್ಲಿ ಯಾರೇ ಬಂದರು ಅವರ ಚಿಂತೆಗಳ ದೂರ ಮಾಡುತ್ತ ವರಗಳ ನೀಡುತ್ತ ಹರಸಿ ಕಳಿಸುವೆ ನೀ. ನಿನ್ನ ಕರುಣೆಯ ಕಡಲ ಮುತ್ತುಗಳು ನಾವಮ್ಮ, ನಿನ್ನ ಕರುಣೆಯ ಕಡಲ ಮುತ್ತುಗಳು ನಾವಮ್ಮ. ಜಯದುರ್ಗೆ ನಿನ್ನ ಕೃಪೆಯನ್ನು ಪಡೆದ ಪ್ರತಿ ಜೀವಿ ಇಲ್ಲಿ ಭಾಗ್ಯವಂತ ತಾಯಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪಾದವ ನಂಬಿ ಕರುಣಾಕರಿ. ಪಾವನಳಾದೇನು ಪರಮೇಶ್ವರಿ.
ಊರ ಪರವೂರ ಭಕ್ತರು ಭಾಗವಹಿಸಿ ಶ್ರೀದೇವಿಯ ಕೃಪೆಗೆ ಪಾತ್ರರಾಗುವುದನ್ನು ಕಾಣಬಹುದು.
ನಿನ್ನ ದಿವ್ಯ ರಥೋತ್ಸವವು ಅನುಪಮವು ಈಶ್ವರಿ, ಆನಂದ ರೂಪಿಣಿ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಬೇಡಿಕೆಯ ಕ್ಷಣದಲ್ಲಿ ಅನುಗ್ರಹಿಸುವ ಈಶ್ವರಿ, ವಿದ್ಯಾರಣ್ಯಪುರ ಮಾತೆ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ರಾಮಶಾಸ್ತ್ರಿ ಭಕ್ತಿಗೊಲಿದ ಶುಭವನಿತೆ ಈಶ್ವರಿ, ಅಂದದಮ್ಮ ಚಂದದಮ್ಮ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಅಕ್ಟೋಬರ್ 11ರ ಶುಕ್ರವಾರ, 12ರ ಶನಿವಾರ ರಂಗಪೂಜೆ ಶ್ರೀದೇವಿಗೆ ನೆರವೇರಿಸಲಾಗುತ್ತದೆ. ಶರನ್ನವರಾತ್ರಿಯ ಪರ್ವಕಾಲದಲ್ಲಿ ಸಂಜೆ ವಿವಿಧ ಸಂಘ ಸಂಸ್ಥೆಗಳಿಂದ ಭಜನೆ ನಡೆಯುತ್ತದೆ.
ನಿನ್ನ ಕರುಣೆಯೇ ನಮಗೆ ಆಸರೆ, ನೀನು ಒಲಿಯಲು ಇರದು ತೊಂದರೆ. ದುರ್ಗಾ ಮಾತೆ ನಮ್ಮ ಜೀವಕ್ಕೆ ಜೀವನಕ್ಕೆ ಎಂದೆಂದಿಗೂ ನೀನೇ ಆಧಾರ ಪರಮೇಶ್ವರಿಯೇ. ನಿನ್ನ ಕರುಣೆಯೇ ನಮಗೆ ಆಸರೆ, ನೀನು ಒಲಿಯಲು ಇರದು ತೊಂದರೆ. ದುರ್ಗಾ ಮಾತೆ ನಮ್ಮ ಜೀವಕ್ಕೆ ಜೀವನಕ್ಕೆ ಎಂದೆಂದಿಗೂ ನೀನೇ ಆಧಾರ ಪರಮೇಶ್ವರಿಯೇ. ಈ ನಿನ್ನ ಭಕ್ತರ ಕಾಪಾಡಮ್ಮ ಓ ಶಿವಶಂಕರಿಯೇ, ಬಾಳಲ್ಲಿ ನಿತ್ಯವು ಜಯವನು ನೀಡು ಜಯ ಜಗದೀಶ್ವರಿಯೇ. ಈ ನಿನ್ನ ಭಕ್ತರ ಕಾಪಾಡಮ್ಮ ಓ ಶಿವಶಂಕರಿಯೇ, ಬಾಳಲ್ಲಿ ನಿತ್ಯವು ಜಯವನು ನೀಡು ಜಯ ಜಗದೀಶ್ವರಿಯೇ. ಆದಿಶಕ್ತಿಯೇ ಲೋಕಮಾತೆಯೇ ಭಾಗ್ಯದಾತೆಯೇ ಶ್ರೀ ದುರ್ಗೆಯೇ ಹರಸು ತಾಯೇ. ಓಂಕಾರಿಣಿ ಶ್ರೀಕಾರಿಣಿ ಭಕ್ತ ಪೋಷಿಣಿ ಭಾಗ್ಯದಾಯಿನಿ ಹರಸು ತಾಯೇ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಲೋಕೇಶ್ 9 ದಿನಗಳು ನಡೆಯುವ ಪೂಜಾ ವಿಧಿವಿಧಾನಗಳ ಬಗ್ಗೆ ಈ ರೀತಿ ವಿವರಿಸುತ್ತಾರೆ.
ಚಂಡಿಕಾ ಪರಮೇಶ್ವರಿಯೈ ನಮಃ. ಚಂಡಿಕಾ ಪರಮೇಶ್ವರಿ ದೇವಿ ದೇವಸ್ಥಾನ ಬಿಸಿ ರೋಡು. ಇಲ್ಲಿಯ ಪ್ರಧಾನ ಅರ್ಚಕರಾಗಿ ಶರನ್ನವರಾತ್ರಿಯ ದಿವಸಗಳಲ್ಲಿ ಶ್ರೀ ಚಂಡಿಕಾ ಪರಮೇಶ್ವರಿ ದೇವಿಗೆ ಸರ್ವಾಲಂಕಾರ ಸೇವೆಯನ್ನು, ವಿಶೇಷ ಪೂಜೆಯನ್ನು, ಆನಂತರ ಸೇವಾ ಪೂಜೆಯನ್ನು ಮಾಡಿಕೊಂಡು ಶ್ರೀರಂಗ ಪೂಜೆ, ವಿಶೇಷವಾದಂತಹ ಶ್ರೀರಂಗ ಪೂಜೆಯನ್ನು 9 ದಿವಸಗಳ ಕಾಲ ಆಡಳಿತ ವರ್ಗದ ತಂತ್ರಿವರ್ಯರ ನಿರ್ದೇಶನದಂತೆ ಇಲ್ಲಿ ಹಲವು ವರ್ಷಗಳಿಂದ ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಲವು ವರ್ಷಗಳಿಂದ ಲಲಿತಾ ಪಂಚಮಿಯ ದಿವಸ ಶ್ರೀ ಚಂಡಿಕಾ ಹವನವನ್ನು ಇದೇ ಬರುವ ತಾರೀಕು 8ನೇ ತಾರೀಕಿನಂದು ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದಾರೆ. ಅಲ್ಲದೆ ತೆನೆ ಹಬ್ಬ, ಈ ತೆನೆ ಹಬ್ಬವನ್ನು 12ನೇ ತಾರೀಕಿನಂದು ಮಾಡಿಕೊಂಡು ವಿದ್ಯಾರಂಭವನ್ನು, ಅಕ್ಷರಾಭ್ಯಾಸ ಕಾರ್ಯಕ್ರಮವನ್ನು 13ನೇ ತಾರೀಕಿನವರೆಗೆ ಮಾಡಿಕೊಂಡು 9 ದಿವಸಗಳ ಶರನ್ನವರಾತ್ರಿ ಉತ್ಸವವನ್ನು ವಿಜೃಂಭಣೆಯಿಂದ ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ಈಗ ಪ್ರಥಮವಾಗಿ ಮಹಾಗಣಪತಿ ಹವನವನ್ನು ನಡೆಸಿದ್ದೇವೆ, ಪ್ರಾರ್ಥನೆಯನ್ನು ಸಮರ್ಪಣೆ ಮಾಡಿದ್ದೇವೆ. ಮಧ್ಯಾಹ್ನ ಕಾಲದಲ್ಲಿ ಮಹಾಪೂಜೆಯನ್ನು ಮಾಡಿಕೊಂಡು ರಾತ್ರಿ ಸಂದರ್ಭದಲ್ಲಿ ಸರ್ವಾಲಂಕಾರ ಪೂಜೆ, ವಿಶೇಷ ಪೂಜೆಗಳು ಮತ್ತು ಶ್ರೀರಂಗ ಪೂಜೆಯನ್ನು ಮಾಡಿಕೊಂಡು ಭಕ್ತರಿಗೆ ಪ್ರಸಾದವನ್ನು ವಿತರಿಸ್ತೇವೆ. ಅಲ್ಲದೆ ಚಂಡಿಕಾ ಹವನದ ದಿವಸ ಅನ್ನ ಸಂತರ್ಪಣೆಯ ಕಾರ್ಯಕ್ರಮವು ಪ್ರಸಾದ ರೂಪದಲ್ಲಿ ಎಲ್ಲ ಭಕ್ತರಿಗೂ ಕೊಡುವಂತಹ ನಿರ್ಣಯವನ್ನು ಮಾಡಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತರು ಭಾಗವಹಿಸಬೇಕು. ಅವರವರ ಕಷ್ಟಗಳನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಸಂಕಲ್ಪವನ್ನು ಮಾಡಿದರೆ ಶ್ರೀ ಚಂಡಿಕಾ ಪರಮೇಶ್ವರಿ ದೇವಿಯು ಅವರ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಡುತ್ತಾಳೆ. ಅಲ್ಲದೆ ಕುಂಕುಮಾರ್ಚನಾ ಸೇವೆ, ಹೂವಿನ ಪೂಜಾ ಸೇವೆ, ಈ ಸೇವೆಗಳನ್ನು ಮಾಡುವಂತಹ ಸಂಕಲ್ಪವನ್ನು ಮಾಡಿದ್ದೇವೆ. ಸಮಸ್ತ ಭಕ್ತರಿಗೂ ಅವರವರ ಜೀವನದಲ್ಲಿ ಯಾವ ಯಾವ ಕಷ್ಟಗಳಿದೆಯೋ ಆ ಕಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ಈ ಸೇವೆಯನ್ನು ಮಾಡಿದಾಗ ಸಂತುಷ್ಟಳಾದಂತಹ ಚಂಡಿಕಾ ಪರಮೇಶ್ವರಿ ದೇವಿಯು ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಟ್ಟು ಜೀವನದಲ್ಲಿ ಸುಖವನ್ನು ಈ ಹಿಂದೆಯೂ ಅನೇಕ ಭಕ್ತರಿಗೆ ಅನುಗ್ರಹಿಸಿದ್ದಾಳೆ, ಇನ್ನು ಮುಂದೆಯೂ ಅನುಗ್ರಹಿಸುತ್ತಾಳೆ ಅಂತ ದೇವಿಯ ಚರಣಾರವಿಂದದಲ್ಲಿ ವಿಶ್ವಾಸವನ್ನು ಇಟ್ಟು ಪ್ರಾರ್ಥನೆಯನ್ನು ಮಾಡಿದಾಗ ಅವರ ಸಂಕಲ್ಪಗಳೆಲ್ಲ ಈಡೇರುತ್ತದೆ ಎನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳಲು ನಾನು ಇಷ್ಟಪಡ್ತೇನೆ.
ಶ್ವೇತಕ್ಷೇತ್ರ ಶುಭಕರಿ ಪಾಲಿಸು ವರದಾಕರಿ ಶ್ರೀಕಾಳಿಕ ದುರ್ಗಾ ಪರಮೇಶ್ವರಿ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಸ್ವಪ್ರಕಾಶ ಆತ್ಮರೂಪೆ ದೇವಿ ಕರುಣಾಕರಿ ಆದಿಶಕ್ತಿ ಕಾಳಿ ದುರ್ಗೆ ನಮಿಸುವೆ ಶಿವಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಜಗದ್ಧಾತ್ರೆ ಕಾಳರಾತ್ರಿ ಭದ್ರಕಾಳೀಶ್ವರಿ, ವಿಶ್ವರೂಪಧಾರಿಣಿ ನಮಿಸುವೆ ಶಿವಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಅಕ್ಟೋಬರ್ 8ರ ಮಂಗಳವಾರ ಚಂಡಿಕಾಯಾಗ, ಅಕ್ಟೋಬರ್ 12ರ ಶನಿವಾರ ವಿಜಯದಶಮಿಯಂದು ಮಂಗಳವಾದ್ಯ ಘೋಷಗಳೊಂದಿಗೆ ತೆನೆ ಪೂಜೆ ಮತ್ತು ವಿತರಣೆ ನಡೆಯಲಿದೆ.
ದುಷ್ಟ ಶಕ್ತಿಗಳ ಧ್ವಂಸ ಮಾಡುವ ದುರ್ಗಾದೇವಿ ನೀನು, ನಿನ್ನಯ ಭಕ್ತರ ಅನುಕ್ಷಣ ಕಾಯುವ ಶ್ರೀಮಾತೆ ನೀನು. ದುಷ್ಟ ಶಕ್ತಿಗಳ ಧ್ವಂಸ ಮಾಡುವ ದುರ್ಗಾದೇವಿ ನೀನು, ನಿನ್ನಯ ಭಕ್ತರ ಅನುಕ್ಷಣ ಕಾಯುವ ಶ್ರೀಮಾತೆ ನೀನು. ಶಕ್ತಿ ಸ್ವರೂಪಿಣಿ ನೀನು, ಅಮೃತವಾಹಿನಿ ನೀನು, ಸಿರಿ ಸುಖದಾತೆಯು ನೀನು, ತ್ರೈಲೋಕ್ಯ ಮಾತೆಯು ನೀನು. ಓ ಚಂದ್ರ ಸೂರ್ಯಾಗ್ನಿಲೋಚನೆಯೇ, ಈ ಜಗದ ಶಕ್ತಿಯೆಲ್ಲ ನೀನೆ ತಾಯಿ. ಪಾವನಳಾದೇನು ಪರಮೇಶ್ವರಿ, ನಿನ್ನ ಪದವ ನಂಬಿ ಕರುಣಾಕರಿ. ಪಾವನಳಾದೇನು ಪರಮೇಶ್ವರಿ.
ಅಕ್ಟೋಬರ್ 13ರ ಆದಿತ್ಯವಾರ ವಿದ್ಯಾರಂಭ ನಡೆಯುತ್ತದೆ. ಶ್ರೀ ಚಂಡಿಕಾ ಪರಮೇಶ್ವರಿ ದೇವಿಯು ಸರ್ವ ಭಕ್ತರಿಗೂ ಒಳಿತನ್ನುಂಟು ಮಾಡಲಿ.
ಫಾಲ್ಗುಣ ಪೌರ್ಣಮಿಯ ಹೂವ ಕರಗದಮ್ಮ ಈಶ್ವರಿ, ಶ್ವೇತಕ್ಷೇತ್ರ ಚಂದ್ರಿಕೆ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ನಮ್ಮ ಬದುಕ ಹೂವಾಗಿಸಿ ಹರಸಮ್ಮ ಈಶ್ವರಿ, ಹೂವಿನಂಥ ಮನದಮ್ಮ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಮಂಗಳದ ವಾರ ಪೂಜೆ ವೈಭವದ ಈಶ್ವರಿ, ಶುಕ್ರವಾರ ಪೂಜೆ ಸಲ್ಲಿಸಿ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಭಾನುವಾರ ಸಂಭ್ರಮದ ಪೂಜೆ ಪಡೆವ ಈಶ್ವರಿ, ಭಂಗ ಕಳೆವ ಭಯಹರಿ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ, ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಶ್ವೇತಕ್ಷೇತ್ರ ಶುಭಕರಿ ಪಾಲಿಸು ವರದಾಕರಿ ಶ್ರೀಕಾಳಿಕ ದುರ್ಗಾ ಪರಮೇಶ್ವರಿ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ನಿಂಬೆ ದೀಪ ಬೆಳಗಿಸಲು ಒಲಿವ ದೇವಿ ಈಶ್ವರಿ ಸದ್ಭಕ್ತ ಲೋಕ ಪ್ರೀತಿ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಬೆಳ್ಳಿ ರಥದಿ ಚಂದದಿಂದ ಸಾಗಿ ಬರುವ ಈಶ್ವರಿ ಭಕ್ತ ಜನರ ಭಾಗ್ಯದಾತೆ ವಂದಿಸುವೆ ಶಂಕರಿ.
ಅಂಬೆ ಪರಮೇಶ್ವರಿ ದುರ್ಗಾ ಪರಮೇಶ್ವರಿ ಶ್ವೇತಕ್ಷೇತ್ರ ಶುಭಕರಿ ಕಾಳಿಕ ಪರಮೇಶ್ವರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು
When I turn my gold into money, ನಾನು ಕೂಡ ವೈಟ್ ಗೋಲ್ಡನ್ನೇ ಆಯ್ಕೆ ಮಾಡ್ತೀನಿ.
ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು
Sadguru Ayurveda gram flour soap.
Santosh rice mills ರವರ 2 ಸ್ಟಾರ್ ಮತ್ತು ಸಂತೋಷ್ ಕುಚಲಕ್ಕಿ.
ಎಸ್ಸಿಡಿಸಿಸಿ ಬ್ಯಾಂಕ್, ಉತ್ಕೃಷ್ಟ ಸಹಕಾರಿ ಸೌಧ, Kodialbail, Mangaluru.
Sun Premium Refined Sunflower Oil, Family Star.
V Star Boom Cop ನಡುವಯಸ್ಸಿನವರಿಗೆ ಸಂಜೀವಿನಿ.
ದಿನವಿಡೀ ಪರಿಪೂರ್ಣ ಉಲ್ಲಾಸಕ್ಕೆ ನಿಮ್ಮ ಸಂಗಾತಿ Vidya coffee.
Site visit book ಮಾಡಲು ಇಂದೇ www.v2realty.comಗೆ ಭೇಟಿ ನೀಡಿ.